Hi friends, welcome to our channel. ಇವತ್ತಿನ ವಿಡಿಯೋ ಬಂದು ತುಂಬಾ ಯೂಸ್ ಆಗುತ್ತೆ. ಇದು ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗೋ ವಿಡಿಯೋ. ಸ್ಕಿಪ್ ಮಾಡಿದರೆ ಕೊನೆವರೆಗೂ ವಿಡಿಯೋ ನೋಡಿ. ಫಸ್ಟ್ ಟಿಪ್ ಬಂದ್ಬಿಟ್ಟು, ಈ ಜನ್ರೇಷನ್ನಲ್ಲಂತೂ ಚಿಕ್ಕವರಿಂದ ಹಿಡಿದು ದೊಡ್ಡೋರುವರೆಗೂ ಕೂಡ ಒನ್ ಸೈಡ್ ನೋವು ಅನ್ನೋದು, ತಲೆನೋವು ಅನ್ನೋದು ಇರುತ್ತೆ. ಮೈಗ್ರೇನ್ ಅಂತಾರೆ. ಇದು ಟ್ರಾವೆಲ್ ಮಾಡೋರಿಗೆ, ಟೆನ್ಷನ್ ಜಾಸ್ತಿ ಇರೋರಿಗೆ, ಈ ಥರ ತುಂಬ ಇಂಥವ್ರಿಗೆ ಜಾಸ್ತಿ ಹೆಡ್ಡೇಕ್ ಅನ್ನೋದಿರುತ್ತೆ. ಇದು ಏನು ಮಾಡಿದ್ರೆ ಕೂಡ ಹೋಗೋದೇ ಇಲ್ಲ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ತ್ರೀ ಅವರ್ಸ್ ಫೋರ್ ಅವರ್ಸ್ ಕಡಿಮೆ ಇರುತ್ತೆ, ಇಲ್ಲಾಂದರೆ ಒನ್ ಡೇ ಕಡಿಮೆ ಇರುತ್ತೆ, ಮತ್ತೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಈ ಥರ ಟ್ಯಾಬ್ಲೆಟ್ ತೊಗೊಂಡು ಹೋಗ್ತಾ ಇದ್ದರೆ ಅದು ಸೈಡ್ ಎಫೆಕ್ಟ್ ಕೂಡ ಜಾಸ್ತಿ ಆಗ್ತಾರೆ. ಯಾವತ್ತೂ ನಾವು ಜಾಸ್ತಿ ಪೇಯ್ನ್ ಕಿಲ್ಲರ್ ತೊಗೋತೀವೋ ಅದೆಲ್ಲ ತುಂಬಾ ಸೈಡ್ ಎಫೆಕ್ಟ್ ಇರುತ್ತೆ. ನಮ್ಮ ಮನೆಯಲ್ಲೇ ಈ ಥರ ಆರಾಮಾಗಿ ಇರೋ ಮನೆಯಲ್ಲಿರೋ ವಸ್ತುವನ್ನೇ ನಾವು ಯೂಸ್ ಮಾಡ್ತಾ ವಾರಕ್ಕೆ ಎರಡು ಸತಿ ಈ ಥರ ಯೂಸ್ ಮಾಡ್ತಾ ಇದ್ದರೆ ಹೆಡ್ಡೇಕ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಫಸ್ಟು ಸ್ಟವ್ ಮೇಲೆ ಒಂದು ತವಾ ಇಕ್ಕೊಂಬಿಟ್ಟು, ಅದು ಐರನ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಇಕ್ಕೊಂಬಿಟ್ಟು ಒಂದು ಟೇ ಒಂದೂವರೆ ಟೇಬಲ್ ಸ್ಪೂನಷ್ಟು ಅರಿಶಿನ ಮತ್ತು ವಾಮ್ ಪೌಡರ್ ಎರಡು ಸೇರಿಸ್ಬಿಟ್ಟು ಕಲ್ತಿ ಮಿಕ್ಸ್ ಮಾಡಿರೋದನ್ನು ನಾನು ಹಾಕ್ಕೊಂಡು ಹುರ್ಕೋತಾ ಇರೋದು. ಈ ಥರ ಹುರ್ಕೋ ಸ್ಲೋ ಫ್ಲೇಮ್ ಇಟ್ಕೊಂಡು ಹುರ್ಕೋತಾ ಇದ್ದರೆ ಅದು ಹೊಗೆ ಬರುತ್ತಲ್ಲ ನೋಡಿ, ಆ ಹೊಗೆ ಎಲ್ಲ ನಾವು ಚೆನ್ನಾಗಿ ಉಸಿರಾಡಬೇಕು. ಆ ಉಸಿರಾಡ್ತಾ ಇರ್ತಾ ಅದೆಲ್ಲ ಫುಲ್ ಎಲ್ಲ ಹೋಗಿ ಹೆಡ್ ತಲೆನೋವು ಅನ್ನೋದು ಕಡಿಮೆ ಆಗುತ್ತೆ. ಈ ಥರ ನಾವು ವಾರಕ್ಕೆ ಎರಡು ಸತಿ ಮಾಡೋದ್ರಿಂದ ಹೆಡ್ಡೇಕ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನಾವು ಟ್ಯಾಬ್ಲೆಟ್ ತೊಗೊಳ್ಳೋ ಬದಲು ಈ ಥರ ವಾರಕ್ಕೆ ಎರಡು ಸತಿ ಮಾಡ್ತಾಯಿದ್ರೆ ದಿನ ಬೈ ಡೇ ಬೈ ಡೇ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ನಾವು ಎಣ್ಣೆ ಇವಾಗ ಈ ಕಾಲದಲ್ಲಿ ಯಾರೂ ತಲೆಗೆ ಎಣ್ಣೆ ಕೂಡ ಇಡೋದಿಲ್ಲ. ಆದಷ್ಟು ನಾವು ವಾರಕ್ಕೆ ಒಂದು ಸತಿ ಆದರೂ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಎಣ್ಣೆ ಇಡೋದ್ರಿಂದ ಕೂಡ ಹೆಡ್ಡೇಕ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಮತ್ತು ಡ್ರ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರಲ್ಲ, ಅಂಥವ್ರು ಕೂಡ ಜಾಸ್ತಿನೇ ಹೆಡ್ಡೇಕ್ ಅನ್ನೋದಿರುತ್ತೆ. ಅಂಥವ್ರಾದರೆ ಇದನ್ನು ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿಬಿಟ್ಟು ಬೇಕಾದ್ರೆ ಕಾಮೆಂಟ್ ಮಾಡಿ. ಯಾಕಂದರೆ ಅರಿಶಿನ ಹಾಕೋದ್ರಿಂದ ಮತ್ತು ವಾಮ್ ಪೌಡ್ರ್ ಇರೋದ್ರಿಂದ ಇದು ತಲೆನೋವು ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಕಬಾಬು ಈ ಥರ ಎಲ್ಲ ಡೀಪ್ ಫ್ರೈ ಮಾಡಿರ್ತೀವಿ. ಬೇರೆ ಡೀಪ್ ಫ್ರೈ ಆದರೆ ಬೋಂಡ ಬಜ್ಜಿ ಮಾಡಿದರೆ ನಾವು ರೀಯೂಸ್ ಮಾಡ್ಕೋಬೋದು. ಬಟ್ ಈ ಕಬಾಬ್ ಮಾಡೋದ್ರಿಂದ ಸ್ಮೆಲ್ ಬರ್ತಾಯಿರುತ್ತೆ, ಒಬ್ಬರು ರೀಯೂಸ್ ಮಾಡ್ಕೋತಾರೆ. ಬಟ್ ನನಗೆ ಒಂದು ಸತಿ ಕಬಾಬ್ ಮಾಡಿದ್ಮೇಲೆ ಮತ್ತೆ ಅದನ್ನು ರೀಯೂಸ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಂಗಂದು ಬಿಸಾಕಬೇಕು ಅಂದ್ರೂ ಇದಾಗುತ್ತೆ. ಈ ಥರ ಕಬಾಬ್ ಮಾಡಿರ್ತೀವಲ್ಲ, ಈ ಥರದ್ದನ್ನು ನಾವು ನಾವು ಗಿಡಗಳು ಎಕ್ಕೊಂಡಿರ್ತೀವಲ್ಲ, ತುಳಸಿ ಗಿಡ ಬಿಟ್ಬಿಟ್ಟು ಬೇರೆ ಗಿಡ ಎಲ್ಲ ಇಟ್ಟಿರ್ತೀವಲ್ಲ, ಅದಕ್ಕೆ ನಾವು ಬುಡಕ್ಕೆ ಹಾಕೋದ್ರಿಂದ ಗಿಡ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಬ್ಯಾಡ್ ಕಾಮೆಂಟ್ ಅಂತ ಹಾಕಬೇಡಿ, ಯಾಕಂದರೆ ಹಾಕ್ಬಿಟ್ಮೇಲೆ ನಾನು ತೋರಿಸ್ತೀನಿ ಗಿಡನ. ಅದು ಒಂದು ಸತ್ತು ಅದು ಗಿಡನ ಸತ್ತೋಗ್ತಾನೆ ಇತ್ತು. ನಾನು ಅದು ಆಗ ಹಾಕಿದ್ಮೇಲೆ ನೋಡಿ, ಮುಂಚೆಯಿಂದ ಇದು ಹಾಕ್ತಾ ಇದ್ದಿದ್ದು ನಾನು ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಯಾಕಂದರೆ ಇದೊಂದು ಸತಿ ಹಾಕ್ಬಿಟ್ಟು ನೋಡಿ, ಆ ಥರ ಹಾಕೋದ್ರಿಂದ ಅದು ಗಿಡ ಅನ್ನೋದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಎಲ್ಲದಕ್ಕೂ ಈ ಥರ ಹಾಕ್ಬಿಟ್ಟೆ ಅದು ಚೆನ್ನಾಗಿ ಬೆಳೆದಿರೋದು, ಅದಕ್ಕೆ ನಿಮಗೂ ಶೇರ್ ಮಾಡ್ತಾ ಇದ್ದೀನಿ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಬುಕ್ಸ್ ಇರ್ತೀವಿ, ಭಗವದ್ಗೀತೆ ಆದರೂ ಓಲ್ಡ್ ಬುಕ್ಸ್ ಆದರೂ, ಯಾರಾದರೂ ಬುಕ್ಸ್ ಚೆನ್ನಾಗಿ ಓದೋರು ಸ್ಟೋರ್ ಮಾಡೋರಾದರೆ ಒಂದು ಹತ್ರ ಇಟ್ಟಿದ್ದ ಇಟ್ಟಿರೋ ಹತ್ರನೇ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಒಂಥರ ಅದು ಒಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ಸ್ಮೆಲ್ ಬರ್ತದೆ, ಪೇಪರ್ಸ್ ಕೂಡ ಅಂಟ್ಕೊಂಡ್ಬಿಟ್ಟಿರುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ತೆಗೆದ್ಬಿಟ್ಟು ಫಸ್ಟ್ ಫಸ್ಟಾಗಿ ಹಿಂಗೆ ನಾವು ತೆಗಿ ತೆಗಿತೀವಲ್ಲ, ಅವಾಗ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಇಟ್ಟಿದ್ದೀವಿ ಅಂದರೆ ತೆಗಿಯೋಕ್ಕೂ ಅದು ಪೇಪರ್ ಅಂಟೋದು ಇಲ್ಲ, ಮತ್ತು ಆ ಸ್ಮೆಲ್ಲು ಬರೋದಿಲ್ಲ. ಈ ಥರ ಇಡೋದ್ರಿಂದ ಸ್ಟೋ ಈ ಥರ ಪೌಡ್ರ್ ಹಾಕ್ಬಿಟ್ಟು ನಾವು ಫೇಸ್ಗೆ ಯಾವುದಾದ್ರೂ ಆಗಲಿ ಆ ಪೌಡ್ರ್ ಹಾಕ್ಬಿಟ್ಟು ಈ ಥರ ಇಡೋದ್ರಿಂದ ಅದು ಸ್ಮೆಲ್ಲು ಬರೋದಿಲ್ಲ, ಪೇಪರ್ ಕೂಡ ಆ ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ. ತುಂಬಾ ಯೂಸ್ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ಎಲ್ಲರ ಮನೆಯಲ್ಲೂ ಎಲ್ಲರ ಮನೆಯಲ್ಲೂ ಬುಕ್ಸ್ ಇದ್ದೇ ಇರುತ್ತೆ, ಒಂದ್ಸತಿ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ಈ ಥರ ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ಲ, ಈ ಥರ ಪ್ಯಾಡ್ ತಗೊಂಬಿಟ್ಟು ಇದನ್ನು ಒಂದು ನಾಲ್ಕು ಭಾಗ ಅಷ್ಟು ನಾವು ಕಟ್ ಮಾಡ್ಕೋಬೇಕು. ಇದು ತುಂಬಾ ಯೂಸ್ ಆಗುತ್ತೆ. ಈ ಥರ ನಾಲ್ಕು ಕಟ್ ಮಾಡ್ಕೊಂಬಿಟ್ಟು ನಮಗೆ ಶೂ ರ್ಯಾಕೆಲ್ಲ ಇರುತ್ತಲ್ಲ, ಅಲ್ಲಿ ಸ್ಮೆಲ್ ಅನ್ನೋದು ತುಂಬಾ ಬರ್ತಾ ಇರುತ್ತೆ. ಶೂಸ್ ಎಲ್ಲ ನಾವು ವಾರಕ್ಕೆ ಒಂದು ಸತಿ ಇಲ್ಲಾಂದರೆ ಹದಿನೈದು ಒಂದು ಸತಿ ವಾಶ್ ಮಾಡ್ಕೋತಾ ಇರ್ತೀವಿ. ಒಬ್ಬೊಬ್ರು ಒಂದೊಂದು ತಿಂಗಳು ಕೂಡ ವಾಶ್ ಮಾಡ್ತಾರೆ. ಅಂಥ ಹತ್ರ ನಾವು ಇಟ್ಟಿರೋ ಹತ್ರನೇ ಸ್ಮೆಲ್ ಬರ್ತೈತೆ. ಸ್ಕೂಲ್ಗೆ ಹೋಗೋ ಮಕ್ಕಳು, ಆಫೀಸ್ಗೆ ಹೋಗೋವ್ರಿಗೆ, ಅಂಥವ್ರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಶೂ ರ್ಯಾಕ್ ಎಲ್ಲೆಲ್ಲಿರುತ್ತೋ ಈ ಥರ ನಾಲ್ಕು ಪೀಸ್ಗಳ ಥರ ಕಟ್ ಮಾಡ್ಕೊಂಬಿಡ್ಬೇಕು. ನಾವು ಸ್ಪ್ರೇ, ಬಾಡಿ ಸ್ಪ್ರೇ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಸ್ಪ್ರೇ ಮಾಡ್ಕೋಬೇಕು ಚೆನ್ನಾಗಿ. ನಮ್ಗೆ ಯಾವ್ದು ಫ್ಲೇ ಇದಿಷ್ಟ ಆಗುತ್ತೋ, ನಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಈ ಥರ ಸ್ಪ್ರೇ ಮಾಡ್ಕೊಂಬಿಟ್ಟು ವಾರಕ್ಕೊಂದ್ಸತಿ ಈ ಥರ ನಾವು ಇಡೋದ್ರಿಂದ ಇದೇ ಇಡೋದ್ರಿಂದ ಅದು ಸ್ಮೆಲ್ ಅನ್ನೋದು ಇರೋದಿಲ್ಲ. ಮತ್ತು ಶೂಸು ಅಷ್ಟೇ, ನಾವು ವಾಶ್ ಮಾಡಿ ಇಡ್ತೀವಲ್ಲ, ಅದು ವಾಶ್ ಮಾಡಿದ ಮೇಲೆ ಚೆನ್ನಾಗಿ ಡ್ರೈ ಆದಮೇಲೆ ಇದನ್ನು ಇಡೋದ್ರಿಂದ ಅದು ಇಟ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ನಾವು ಹೋಗೋವಾಗ ತೆಗೆದುಬಿಟ್ರೆ ಕೂಡ ಶೂಸ್ ಕೂಡ ಸ್ಮೆಲ್ ಕೂಡ ಬರೋದಿಲ್ಲ. ಈ ಥರ ವಾರಕ್ಕೊಂದು ಸತಿ, ಹದಿನೈದು ಸ ಹದಿನೈದು ಸತಿ, ಹದಿನೈದು ದಿನಕ್ಕೆ ಒಂದು ಸತಿ ಮಾಡೋದ್ರಿಂದ ಶೂ ರ್ಯಾಕ್ ಅನ್ನೋದು ಕೂಡ ನೀಟಾಗಿ ಸ್ಮೆಲ್ ಇಲ್ದಿರ ಇರುತ್ತೆ. ಮತ್ತು ಮಕ್ ಕಬೋರ್ಡ್ಸಲ್ಲಿ ಮಕ್ಕಳ ಬಟ್ಟೆ ಇರ್ತೀವ ಬಟ್ಟೆ ಇಟ್ಟಿರ್ತೀವಲ್ಲ, ಅಂಥ ಹತ್ರ ಕೂಡ ನಾವು ಈ ಥರ ಇಡೋದ್ರಿಂದ ಸ್ಮೆಲ್ ಅನ್ನೋದು ಬರೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಯೂನಿಫಾರ್ಮು ವಾಶ್ ಮಾಡಿದ್ಮೇಲೆ ಅದು ಒನ್ ಡೇ ಹಾಕೋ ಹೋಗೋಷ್ಟಿಗೆ ಮತ್ತೆ ಸ್ಮೆಲ್ ಬರ್ತಾ ಇರುತ್ತೆ. ಈ ಟೆನ್ ಟೆನ್ ಇಯರ್ಸ್ ಆದಮೇಲೆ ಯೂನಿಫಾರ್ಮ್ ಹಾಕಿ ಹಾಕ್ಕೊಂಡು ಹೋಗ್ತಾರಲ್ಲ ಅಂಥವ್ರಾದ್ರೂ ಅದು ಸ್ವೆಟ್ಟಿಂಗ್ ಅನ್ನೋದು ಜಾಸ್ತಿ ಆಗಿಬಿಟ್ಟು ಸ್ವೆಲ್ ಸ್ಮೆಲ್ಲನ್ನು ಬರ್ತಾ ಇರುತ್ತೆ. ನಾವು ದಿನ ವಾಶ್ ಮಾಡೋಕ್ಕಾಗಲ್ಲ, ವೀಕ್ಲಿ ಟೂ ಟೈಮ್ಸ್ ವಾಶ್ ಮಾಡ್ಕೋಬೋದು. ಈ ಥರ ಟಾಲ್ಕಮ್ ಪೌಡ್ರು ಬರುತ್ತಲ್ಲ, ಯಾವುದು ಪರವಾಗಿಲ್ಲ, ಪೌಡ್ರ್ ಹಾಕ್ಬಿಟ್ಟು ನಾವು ಕ್ಲೀನಾಗಿ ಹ್ಯಾಂಡ್ಸ್ ಕೆಳಗಡೆ ಎಲ್ಲ ಚೆನ್ನಾಗಿ ಪೌಡ್ರ್ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿಬಿಟ್ಟು ಈ ಥರ ಇಡೋದ್ರಿಂದ ಆ ಸ್ಮೆಲ್ ಅನ್ನೋದು ನಮಗೆ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಇವಾಗಿಂದ ಕೆಮಿಕಲಿಂದ ಇಷ್ಟ ಇದಾಗಲ್ಲ. ಈ ಥರ ನಾವು ಪೌಡ್ರ್ ಹಾಕ್ಬಿಟ್ಟು ಇಡೋದ್ರಿಂದ ಅವ್ರಿಗೆ ಸ್ವಲ್ಪ ಅವಾಯ್ಡ್ ಆಗ್ಬೋದು. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ರೇಷ್ಮೆ ಸ್ಯಾರೀಸ್ ಎಲ್ಲ ಹೊಲ್ಸ್ಕೊತಾ ಇರ್ತೀವಿ. ಮತ್ತು ನಮಗೆ ಸ್ವೆ ಎಲ್ಲಾದರೂ ಹೋದಾಗ ಸಡನ್ನಾಗಿ ನಮಗೆ ಸ್ವೆಟ್ ಪ್ಯಾಡ್ ಸಿಗಲ್ಲ. ಆ ಥರ ಟೈಮಲ್ಲಿ ಈ ಥರ ಹಂಗೆ ಹಾಕ್ಕೊಂಬಿಟ್ರೆ ಸ್ವೆಟ್ಟಿಂಗ್ ಬಂದ್ಬಿಡುತ್ತೆ, ಅದು ವಾಶ್ ಮಾಡೋಕ್ಕಾಗಲ್ಲ, ಡ್ರೈ ಕ್ಲೀನಿಗೆ ಕೊಡಬೇಕು, ಹಂಗೆಲ್ಲ ಸ್ವಲ್ಪ ಇದಿರುತ್ತೆ ನಮಗೆ. ಈ ದೊಡ್ಡ ದೊಡ್ಡ ನಾವು ಸ್ಯಾನಿಟರಿ ಪ್ಯಾಡ್ಸ್ ತೊಗೊಂಡಿರ್ತೀವಲ್ಲ, ಅಂಥದ್ರಲ್ಲಿ ಈ ಥರದ್ದು ಒಂದು ಟೆನ್ ಪ್ಯಾಕೆಟ್ಸು ಫಿಫ್ಟೀನ್ ಪ್ಯಾಕೆಟ್ಸ್ ಅಂತ ಕೊಡ್ತಾರೆ ದೊಡ್ಡ ದೊಡ್ಡ ಪ್ಯಾಕೆಟ್ ತೊಗೊಂಡ್ರೆ. ಅದು ಇಲ್ಲಾಂದರೆ ಈ ಥರ ಚಿಕ್ಕ ಈ ಥರ ಸಿಗಲಿಲ್ಲ ಅಂದರೆ ದೊಡ್ಡದನ್ನೇ ಅಷ್ಟೇ ಎರಡು ಮಾಡಿಕೊಂಡು ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಆ ಥರ ಚಿಕ್ಕದು ಪ್ಯಾಡ್ ಇದ್ದರೆ ಅದನ್ನು ಹಾಕಿ, ದೊಡ್ಡದು ಎರಡು ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಇಡೋದ್ರಿಂದ ಆರಾಮಾಗಿ ನಾವು ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಈ ಥರ ಅಂಟಿಸ್ಬಿಟ್ರೆ ಆರಾಮಾಗಿನೇ ಸ್ವೆಟ್ ಪ್ಯಾಡ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ತುಂಬಾ ಯೂಸ್ ಆಗುತ್ತೆ ಇದು. ಎಲ್ಲದು ಪ್ಯಾಡ್ಸಲ್ಲಿ ಈ ಥರ ಸ್ಯಾನಿಟರಿ ಪ್ಯಾಡ್ಸಲ್ಲಿ ಇರುತ್ತೆ, ಒಂದೊಂದರಲ್ಲಿ ಇರೋದಿಲ್ಲ. ಆ ಥರ ಅಂಥವ್ರಾದ್ರೆ ಮಾಮೂಲಿ ದೊಡ್ಡ ಪ್ಯಾಡೇ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಇದ್ದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ನಮ್ಗೆ ಸ್ವೆಟ್ ಪ್ಯಾಡೇ ಬೇಕಾಗಿಲ್ಲ, ಯಾಕಂದರೆ ಇದು ಚಿಕ್ಕದಾಗಿರುತ್ತಲ್ಲ, ಇದನ್ನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಈ ರೇಷ್ಮೆ ಸ್ಯಾರೀಸ್ಗೆ ನಾವು ವರ್ಕ್ ಹಾಕಿರ್ತೀವಲ್ಲ, ಇದೆಲ್ಲ ವಾಶ್ ಮಾಡೋಕ್ಕಾಗಲ್ಲ, ಈ ಡ್ರೈ ಕ್ಲೀನ್ ಕೊಡಬೇಕಾಗುತ್ತೆ. ನಾವು ಆ ಥರ ಸಡನ್ ನಮ್ಗೆ ಸಡನ್ನಾಗಿಲ್ಲ, ಇಲ್ಲಾಂದರೆ ನಮ್ಮ ಮನೇಲಿ ಖಾಲಿ ಆಗಿರುತ್ತೆ ಅನ್ನೋವಾಗ ಇದು ಇದಾದರೆ ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಈ ಥರ ಚಿಕ್ಕದು ನಿಮ್ಮ ಮನೆಗೆ ಬಂದಿಲ್ಲ ಇಲ್ಲ ಅಂದ್ಕೊಳ್ಳಿ, ಆ ಥರ ಪ್ಯಾ ಆ ಥರ ಪ್ಯಾಡಲ್ಲಿ ಇಲ್ಲ ಅಂದ್ಕೊಂಡ್ರೆ ಆರಾಮಾಗಿ ನಮ್ಮ ದೊಡ್ಡದೇ ಸ್ಯಾನಿಟರಿ ಪ್ಯಾಡ್ ಇರುತ್ತಲ್ಲ, ಅದು ಯಾವುದೇ ಆದರೂ ಪರವಾಗಿಲ್ಲ, ಈ ಥರ ಬ್ರ್ಯಾಂಡ್ ಅಂತೇನಿಲ್ಲ, ಅದನ್ನು ಯೂಸ್ ಮಾಡ್ಕೋಬೋದು. ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಈ ಥರ ಬಾಕ್ಸ್ ಬರುತ್ತೆ. ಇದು ಎಲ್ಲಾದರೂ ಔಟ್ಸೈಡ್ ಫುಡ್ ತಂದಾಗ ಇಲ್ಲಾಂದರೆ ಚಾಟ್ಸ್ ತಗೊಬರೋವಾಗ ಈ ಥರ ಬಾಕ್ಸ್ ಕೊಡ್ತಾ ಇರ್ತಾರೆ. ಅದನ್ನು ಬಿಸಾಕೋ ಬದಲು ಈ ಥರ ಒಂದು ಚಾಕು ತಗೊಂಡು ಚೆನ್ನಾಗಿ ಸುಟ್ಕೊಂಬಿಟ್ಟು ಅದನ್ನು ಹೋಲ್ ಇಕ್ಕೋಬೇಕು. ಚೆನ್ನಾಗಿ ಹೋಲ್ ಇಕ್ಕೋ ಫುಲ್ಲು ನಾವು ಎಷ್ಟು ಬಾಕ್ಸ್ ಇರುತ್ತೋ ಅಷ್ಟು ಮುಚ್ಚಳ ಹಾಕ್ಬಿಟ್ಟು ಕ್ಲೀನಾಗಿ ಈ ಥರ ಸು ಹೋಲಿಕ್ಕೊಂಡ್ರೆ ಅದು ಸ್ವಲ್ಪ ಚೆನ್ನಾಗಿ ನೈಫ್ ಅನ್ನೋದು ಚೆನ್ನಾಗಿ ಸುಟ್ಕೋಬೇಕು, ಅವಾಗ ಕ್ಲೀನಾಗಿ ಹೋಗುತ್ತೆ. ಈ ಥರ ಬಿಸಾಕ್ಬಿಟ್ರೆ ಏನು ಬರೋದಿಲ್ಲ. ಈ ಥರ ಸುಟ್ಕೊಂಡು ನಾವು ರಿಯೂಸ್ ಆರಾಮಾಗಿ ಮಾಡ್ಕೋಬೋದು. ನೋಡಿ, ನಾನು ಚೆನ್ನಾಗಿ ಹೋಲ್ ಇಕ್ಕೊಂಡಿದ್ದೀನಿ. ಈ ಥರ ಹೋಲ್ ಇಕ್ಕೊಂಬಿಟ್ಟು ಸ್ಪೂನ್ಸ್ ಇರುತ್ತಲ್ಲ ಮನೆಯಲ್ಲಿ, ಎಲ್ಲಂದರೆ ಅಲ್ಲಿ ಬಿಸಾಕ್ತಾ ಇರ್ತೀವಿ. ಸ್ಕೂಲ್ಗೆ ಹೋಗುವಾಗ ಬೇಗ ಸ್ಪೂನ್ ಸಿಗಬೇಕು ಅಂದರೆ ಈ ಥರ ಹೋಲಲ್ಲಿ ಇಟ್ಬಿಟ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮ್ಗೆ ಬೇಗ ಬೇಕು ಅಂದಾಗ ಕೂಡ ಆರಾಮಾಗಿ ತಗೋಬೋದು. ಇದು ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. I hope video ಎಲ್ಲ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವುದಾದ್ರೂ ಒಂದಾದರೂ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಂಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರೆ.